IPL ಎರಡು ಸಾವಿರದ ಇಪ್ಪತ್ನಾಲ್ಕು ಈ ಬಾರಿ ಮುನ್ನೂರು ರನ್ ಸಿಡಿಸುತ್ತಾರೆ, ನಿಜವಾಗುತ್ತಾ ಆರ್ಸಿಬಿ ಸ್ಟಾರ್ ಪ್ಲೇಯರ್ ಭವಿಷ್ಯ? ಕಳೆದ ಹದಿನೇಳು ವರ್ಷಗಳ ಐಪಿಎಲ್ನಲ್ಲಿ ಹೆಚ್ಚುತ್ತಿರುವ ಬ್ಯಾಟಿಂಗ್ ಮಟ್ಟವು ಹೆಚ್ಚು ಗಮನ ಸೆಳೆದಿದೆ. ಶೀಘ್ರದಲ್ಲೇ ಐಪಿಎಲ್ನಲ್ಲಿ ಮುನ್ನೂರು ರನ್ಗಳ ಸ್ಕೋರ್ ದಾಟಲಿದೆ ಎಂದು ಆರ್ಸಿಬಿ ಸ್ಟಾರ್ ಪ್ಲೇಯರ್ ಭವಿಷ್ಯ ನುಡಿದಿದ್ದಾರೆ. ಇಂಡಿಯನ್ ಪ್ರೀಮಿಯರ್ ಲೀಗ್ನ ಈ ಋತುವಿನಲ್ಲಿ ಸನ್ ರೈಸರ್ಸ್ ಹೈದರಾಬಾದ್ ತಂಡ ಅದ್ಭುತವಾಗಿ ಬ್ಯಾಟಿಂಗ್ ಮಾಡುತ್ತಿದೆ. ಟೂರ್ನಿಯ ಇತಿಹಾಸದಲ್ಲಿ ಅತ್ಯಧಿಕ ಸ್ಕೋರ್ ಗಳಿಸಿದ ತಂಡವು ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧವೂ ಹೊಸ ದಾಖಲೆಗಳನ್ನು ಮಾಡಿದೆ. ಇದರ ನಡುವೆ ಮುನ್ನೂರು ರನ್ಗಳ ಸಮೀಪ ಹೋಗುತ್ತಿದ್ದ ತಂಡವನ್ನು ರಿಷಭ್ ಪಂತ್ ಪಡೆ ನಿಯಂತ್ರಿಸಿತ್ತು. ಆದರೆ ಈ ದಾಖಲೆ ಪಕ್ಕಾ ಆಗುತ್ತದೆ ಎಂದು ಟೀಮ್ ಇಂಡಿಯಾ ಸ್ಟಾರ್ ಪ್ಲೇಯರ್ ಹೇಳಿದ್ದಾರೆ. ಅನುಭವಿ wicket keeper batsman Dinesh Karthik ಕಳೆದ ಹದಿನೈದು ವರ್ಷಗಳ ಐಪಿಎಲ್ನಲ್ಲಿ ಹೆಚ್ಚುತ್ತಿರುವ ಬ್ಯಾಟಿಂಗ್ ಮಟ್ಟವನ್ನು ಗಮನ ಸೆಳೆದಿದೆ ಎಂದು ಹೇಳಿದ್ದಾರೆ. ಶೀಘ್ರದಲ್ಲೇ ಐಪಿಎಲ್ ಲೀಗ್ನಲ್ಲಿ ಮುನ್ನೂರು ರನ್ಗಳ ಸ್ಕೋರ್ ದಾಟಲಿದೆ ಎಂದು ಕೂಡ ದಿನೇಶ್ ಕಾರ್ತಿಕ್ ರವರು ಭವಿಷ್ಯ ನುಡಿದಿದ್ದಾರೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವಿರುದ್ಧ ಮೂರು ವಿಕೆಟ್ಗೆ ಇನ್ನೂರ ಎಂಬತ್ತೇಳು ರನ್ ಗಳಿಸುವ ಮೂಲಕ ಐಪಿಎಲ್ನ ಅತಿ ದೊಡ್ಡ ಸ್ಕೋರ್ ಸನ್ ರೈಸರ್ಸ್ ಹೈದರಾಬಾದ್ ಹೆಸರಿನಲ್ಲಿದೆ. ಇದೇ ಸಮಯದಲ್ಲಿ ಟ್ವೆಂಟಿ ಟ್ವೆಂಟಿ ಇತಿಹಾಸದಲ್ಲಿ ಮುನ್ನೂರು ರನ್ಗಳ ಸ್ಕೋರ್ ಅನ್ನು ಒಮ್ಮೆ ಮಾತ್ರ ಗಳಿಸಲಾಗಿದೆ. ಅದು ಕಳೆದ ವರ್ಷ ಏಷ್ಯನ್ ಗೇಮ್ನಲ್ಲಿ ಮಂಗೋಲಿಯಾ ವಿರುದ್ಧ ನೇಪಾಳ ಆಡಿದ ಪಂದ್ಯದಲ್ಲಿ ಗಳಿಸಿತ್ತು. ಹೌದು, ನೇಪಾಳ ತಂಡ ಮೂರು ವಿಕೆಟ್ಗೆ ಮುನ್ನೂರ ಹದಿನಾಲ್ಕು ರನ್ ಗಳಿಸಿತ್ತು. ಈ ಕುರಿತು ದಿನೇಶ್ ಕಾರ್ತಿಕ್ ಮಾತನಾಡಿದ್ದು, ನನ್ನ ಪ್ರಕಾರ ತಂಡಗಳ ಸ್ಕೋರ್ ನಿರಂತರವಾಗಿ ಹೆಚ್ಚುತ್ತಿದೆ. ಇದು ತುಂಬಾ ಹೆಚ್ಚುತ್ತದೆ. ಐಪಿಎಲ್ನ ಮೊದಲ ಮೂವತ್ತೆರಡು ಪಂದ್ಯಗಳಲ್ಲಿ ಇನ್ನೂರ ಐವತ್ತು ರನ್ಗಳ ಸ್ಕೋರ್ ವಿಶ್ವಾದ್ಯಂತ ಈ ಮಾದರಿಯಲ್ಲಿ ನಡೆಯುತ್ತಿರುವ ಪಂದ್ಯಾವಳಿಯ ಇತಿಹಾಸದಲ್ಲಿ ಗರಿಷ್ಠವಾಗಿದೆ ಎಂದು ಹೇಳಿದ್ದಾರೆ. ಇನ್ನು ಕಳೆದ ಹದಿನೇಳು ವರ್ಷಗಳ ಈ ಟೂರ್ನಿಯನ್ನು ಅವಲೋಕಿಸಿದರೆ ಬ್ಯಾಟಿಂಗ್ನ ಗುಣಮಟ್ಟ ಎಷ್ಟಿದೆ, ಎಷ್ಟು ಪ್ರಗತಿ ಸಾಧಿಸಿದೆ ಎಂಬುದನ್ನು ವಾಸ್ತವಿಕವಾಗಿ ನೀವೇ ನೋಡಿರಬಹುದು ಎಂದು ಕಾರ್ತಿಕ್ ಹೇಳಿದ್ದಾರೆ. ಈ ಮೂಲಕ ಮುನ್ನೂರು ರನ್ ಗಳಿಸುವುದು ಅಸಾಧ್ಯವೇನಿಲ್ಲ ಎಂದು ಕೂಡ ಅವರು ಹೇಳಿದ್ದಾರೆ. ಸದ್ಯ ಸನ್ರೈಸರ್ಸ್ ಹೈದರಾಬಾದ್ ಈ ಬಾರಿ ಐಪಿಎಲ್ನಲ್ಲಿ ಹದಿನೇಳನೇ ಸೀಸನ್ನಲ್ಲಿ ತಂಡವು ಬರೋಬ್ಬರಿ ಮೂರು ಬಾರಿ ಇನ್ನೂರ ಐವತ್ತಕ್ಕೂ ಹೆಚ್ಚು ರನ್ ಗಳಿಸಿದೆ. ಈ ಮೂಲಕ ಇನ್ನೂರ ಎಂಬತ್ತೇಳು ರನ್ ಅತಿ ಹೆಚ್ಚು ಐಪಿಎಲ್ ರನ್ ಎಂಬ ದಾಖಲೆ ಬರೆದಿದೆ. ಇನ್ನೂರ ಎಪ್ಪತ್ತೇಳು ರನ್ ಮತ್ತು ಇನ್ನೂರ ಅರವತ್ತಾರು ರನ್ ಸಿಡಿಸಿ ಅಬ್ಬರಿಸಿದೆ. ಹೀಗಾಗಿ ಏನಾದರೂ ಮುನ್ನೂರು ರನ್ ಸಿಡಿಸಿದರೆ ಅದು ಎಸ್ಆರ್ಎಚ್ ತಂಡವೇ ಆಗಿರಬಹುದೆಂದು ಕೂಡ ಹೇಳಬಹುದು. ವೀಕ್ಷಕರೇ, ನಿಮ್ಮ ಪ್ರಕಾರ ಮುನ್ನೂರು ರನ್ಗಳು ಹೊಡೆಯುವ ತಂಡ ಯಾವುದೆಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ I P L ಅಪ್ಡೇಟ್ಗಳನ್ನು ತಿಳಿದುಕೊಳ್ಳಲು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.